ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಬ್ರಹ್ಮಗುಲಾಲ್ನ ಮಹತ್ವಪೂರ್ಣ ಕಥೆ ಕೇಳ್ರಿ, ಬಹಳ ಮಹತ್ವಪೂರ್ಣ ಇದು. ಅಂದ್ರೆ ಹೇಗೆ ನಮ್ಮ ಜೊತೆಗೆ ದ್ರವ್ಯ ಇರ್ತದೆ ಆ ರೀತಿ ನಮ್ಮ ಭಾವನೆ ಆಗ್ತದೆ. ಮತ್ತೆ ಮುನಿ ವೇಷವನ್ನ ಹಾಕಿ ನಾಟಕ ಮಾಡಲಾಗುವುದಿಲ್ಲ, ಅದಕ್ಕೆ ಬಹಳ ಮಹತ್ವಪೂರ್ಣ ಉದಾಹರಣೆ. ಬ್ರಹ್ಮಗುಲಾಲ್ ಅಂತ ಹೇಳಿ ಒಬ್ಬ ಕಲಾಕಾರ ಇದ್ದ. ಅವನು ಭಿಕ್ಷುಕರ ವೇಷ, ಸ್ತ್ರೀ ವೇಷ, ರಾಜನ ವೇಷ, ಸೈನಿಕನ ವೇಷ ಎಲ್ಲ ಹಾಕ್ತಾ ಇದ್ದ, ಜನರನ್ನ ರಂಜಿಸ್ತಾ ಇದ್ದ. ಇದು ರಾಜನಿಗೆ ಗೊತ್ತಾಯ್ತು. ರಾಜನಲ್ಲೂ ಕೂಡ ಬಂದು ಅವನು ಈ ತರ ಎಲ್ಲ ಕ್ರಿಯೆಗಳನ್ನ ಕ್ರಿಯೆಗಳನ್ನ ಮಾಡ್ತಾ ಇದ್ದ, ಮತ್ತೆ ಪ್ರಶಸ್ತಿಗಳನ್ನ ಪಡಿತಾ ಇದ್ದ. ಒಂದ್ಸಲ ರಾಜ ಅಂತ, ಬ್ರಹ್ಮಗುಲಾಲ್, ನೀನ್ ನಾಳೆ ನಮ್ಮ ಆಸ್ಥಾನದಲ್ಲಿ ಸಿಂಹದ ವೇಷವನ್ನು ಹಾಕಿಕೊಂಡು ಬಾ. ಆವಾಗ ಬ್ರಹ್ಮಗುಲಾಲ್ ಅಂದ, ರಾಜ, ನಾನೇನು ವೇಷ ಹಾಕೊಂಡು ಬರ್ಬೋದು, ಆದರೆ ಇದು ಬಹಳ ಘಾತಕ ವೇಷ ಇದೆ. ಈ ವೇಷದಲ್ಲಿ ನಮ್ಮ ಭಾವನೆ ಕೂಡ ಹಾಗೆ ಆಗ್ತದೆ. ಅದು ಹೇಗೆ ಬೇಕಾದ್ರೂ ಆಗ್ಲಿ, ನೀನು ನಾನು ಹೇಳ್ದಂಗೆ ಕೇಳು, ನನ್ನ ಆಜ್ಞೆ, ನೀನು ವೇಷ ಹಾಕೊಂಡು ಬಾ, ಸಿಂಹದ ವೇಷ ಹಾಕೊಂಡು ನಾಳೆ ಬಾ. ಅದಕ್ಕೆ ಬ್ರಹ್ಮಗುಲಾಲ್ ಅಂದ, ರಾಜ, ನಾನು ವೇಷ ಹಾಕೊಂಡು ಬರ್ತೀನಿ, ಆದ್ರೆ ನನಗೆ ಅಕಸ್ಮಾತ್ ನನ್ನಿಂದ ಯಾವ್ದಾದ್ರು ಜೀವದ ಒಂದು ಘಾತ ಆದ್ರೆ ನೀನು ನನ್ನನ್ನು ಕ್ಷಮೆ ಮಾಡ್ಬೇಕು, ನನಗೆ ಶಿಕ್ಷೆ ಕೊಡಬಾರ್ದು. ರಾಜ ಕುತೂಹಲದಿಂದ ಒಪ್ಪಿಬಿಟ್ಟ. ಅವಿವೇಕಿ ರಾಜ ಇದ್ದ. ಬ್ರಹ್ಮಗುಲಾಲ್ ಮರುದಿವಸ ಸಿಂಹದ ವೇಷವನ್ನು ಹಾಕೊಂಡು ಬಂದ. ಆದರೆ ಮಂತ್ರಿಗಳು ಮಾತ್ರ ಬಹಳ ಕಿಡಿಗೇಡಿಗಳಿದ್ರು, ಬಹಳ ಬಹಳ ಕುತಂತ್ರಿಗಳಿದ್ರು ಅವರು. ಆ ಬ್ರಹ್ಮಗುಲಾಲ್ ಸಿಂಹದ ವೇಷವನ್ನು ಹಾಕೊಂಡು ಬಂದು ಹಾಗೆ ಹೀಗೆ ಸಿಂಹದ ರೀತಿ ಗರ್ಜನೆ ಮಾಡ್ದ, ಎಲ್ಲ ಮಾಡ್ದ, ಎಲ್ಲ ನಟನೆಗಳನ್ನ ಮಾಡಿ ಒಂದು ಜಾಗದಲ್ಲಿ ಹೋಗಿ ಕೂತ. ಆವಾಗ ರಾಜನಿಗೆ ಒಬ್ಬನೇ ಮಗ ಇದ್ದ. ಆ ಒಬ್ಬನೇ ಮಗನನ್ನು ಆ ಸಿಂಹದ ಮುಂದೆ ನಡೆದಾಡೋದಕ್ಕೆ ಬಿಟ್ಟರು ಮಂತ್ರಿಗಳು. ಬಹಳ ಕುತಂತ್ರಿಗಳಿದ್ರು ಅವರು. ಆವಾಗ ಬ್ರಹ್ಮಗುಲಾಲ್ ಏನು ಮಾಡಿಲ್ಲ ಆ ಮಗನನ್ನ. ಆವಾಗ ಮಂತ್ರಿಗಳು ಹಿಂದಿನಿಂದ ಹೇಳೋದಿಕ್ಕೆ ಬೇರೆ ಜನರನ್ನ ವ್ಯವಸ್ಥೆ ಮಾಡಿದ್ರು. ಹಿಂದಿನ ಮನುಷ್ಯರು ಕೂತ್ಕೊಂಡು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಇದು ಸಿಂಹ ಅಲ್ಲ, ಇದು ನಾಯಿ ಇದೆ, ಇದು ನರಿ ಇದೆ, ಇದು ಸಿಂಹ ಅಲ್ಲ. ಯಾಕೆಂದ್ರೆ ಸಿಂಹ ಆಗಿದ್ರೆ ಆ ಹುಡುಗನನ್ನ ಹಾಗೆ ಬಿಡ್ತಿತ್ತಾ ಅಂತ ಹೇಳಿ. ಆವಾಗ ಹುಡುಗ, ಆ ಹುಡುಗನು ಅಂತವನೇ ಇದ್ದ, ತರಲೆ ಇದ್ದ, ಹೋಗಿ ಆ ಸಿಂಹದ ಮುಖಕ್ಕೆಲ್ಲ ಬಡಿಯೋದಿಕ್ಕೆಲ್ಲ ಕಿವಿಯೆಲ್ಲ ಎಳೆಯೋದಿಕ್ಕೆ ಪ್ರಾರಂಭ ಮಾಡಿದ. ಆವಾಗ ಮತ್ತೆ ಗಹಗಹಿಸಿ ನಕ್ಕಿ ಬಿಟ್ರು ಅವರೆಲ್ಲ, ಏ ಇದು ನಾಯಿನೂ ಅಲ್ಲ, ಅದಕ್ಕಿಂತನೂ ಕೇಡೆ ಇದೆ ಇದ್ರ ಜೀವನ ಅಂತ ಹೇಳಿ. ಆವಾಗ ಬ್ರಹ್ಮಗುಲಾಲ್ನಿಗೆ ಸಿಟ್ಟು ಬಂತು, ಸಿಟ್ಟು ಬಂತು. ಅದೇ ಆವೇಶದಲ್ಲಿ ಆ ಸಣ್ಣ ಹುಡುಗನನ್ನ ಎರಡು ಸೀಳು ಮಾಡಿ ಹಾಕಿ ಬಿಟ್ಟ ಬ್ರಹ್ಮಗುಲಾಲ್. ರಾಜನಿಗೆ ಬಹಳ ದೊಡ್ಡ ಪಶ್ಚಾತ್ತಾಪ ಆಯ್ತು. ಅಯ್ಯೋ, ಏನು ಮಾಡೋದು, ಇದ್ದಾನು ಒಬ್ಬ ಮಗ ಸತ್ತು ಹೋದ, ಇನ್ನು ಏನ್ ಮಾಡೋದು, ಮಾತು ಕೊಟ್ಟಿದ್ದೀನಿ, ಕೊಟ್ಟ ಮಾತಿಗೆ ತಪ್ಪಲಿಕ್ಕೆ ಬರುವುದಿಲ್ಲ. ಬ್ರಹ್ಮಗುಲಾಲ್ ನಿನ್ನೆ ಒಂದು ಜೀವದ ಘಾತವನ್ನ ಕೇಳಿದ. ಅಷ್ಟಾದ ನಂತರ ರಾಜನಿಗೆ ಬಹಳ ಪಶ್ಚಾತ್ತಾಪ ಆಯ್ತು. ಬ್ರಹ್ಮಗುಲಾಲ್ ಎಲ್ಲಿಗೋ ಹೋಗಿಬಿಟ್ಟ ಪಾಪ.
ಇನ್ನೊಂದ್ಸಲ ರಾಜ ಬ್ರಹ್ಮಗುಲಾಲ್ನನ್ನ ಕರೆಸದ. ಕರೆಸಿ ಹೇಳ್ದ, ಬ್ರಹ್ಮಗುಲಾಲ್, ನೀನು ದಿಗಂಬರ ಮುನಿ ವೇಷ ಹಾಕಿ ಬಂದು ನನಗೆ ವೈರಾಗ್ಯ ಆಗುವ ಹಾಗೆ ಮಾಡು, ನನಗೆ ಯಾವುದೇ ಕಾರಣದಿಂದ ಈ ಸಂಸಾರದಲ್ಲಿ ವೈರಾಗ್ಯ ಆಗುತ್ತಿಲ್ಲ. ಅದಕ್ಕೆ ಬ್ರಹ್ಮಗುಲಾಲ್ ಅಂತ, ಇದು ಬಹಳ ದೊಡ್ಡ ಕಷ್ಟದ ಕೆಲಸ, ಆಗ್ಲಿ ರಾಜ, ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಬ್ರಹ್ಮಗುಲಾಲ್ ಈಗ ದಿಗಂಬರ ಮುನಿಗಳ ಹತ್ರ ಅದನ್ನ ಕಲಿಯೋದಿಕ್ಕೆ ಹೋದ. ಯಾಕೆಂದ್ರೆ ದಿಗಂಬರ ಮುನಿ ವೇಷ ಸಾಮಾನ್ಯ ಅಲ್ಲ, ಅದನ್ನು ಕಲಿಯೋದಿಕ್ಕೆ ಹೋದ. ಹಾಗೆ ಮುನಿಗಳು ಅಲ್ಲಿ ದಿಗಂಬರ ಗುರುಗಳಿಗೆ ಬಹಳ ಜ್ಞಾನ ಇತ್ತು, ಅವಧಿ ಜ್ಞಾನ ಇತ್ತು ಅವರಿಗೆ. ಅವರು ಇವನ ಯೋಗ್ಯ ಭವಿಷ್ಯವನ್ನ ನೋಡಿ ಇವನಿಗೆ ದೀಕ್ಷೆ ಕೊಟ್ಟು ಕಲಿಸೋದಿಕ್ಕೆ ಪ್ರಾರಂಭ ಮಾಡಿದ್ರು. ಬ್ರಹ್ಮಗುಲಾಲ್ ಶಾಸ್ತ್ರವನ್ನು ಕಲ್ತ. ಮುನಿಯ ಆಚರಣೆಯನ್ನ ಅತ್ಯಂತ ಪ್ರಾಮಾಣಿಕವಾಗಿ, ನಟನೆಗಲ್ಲ, ಪ್ರಾಮಾಣಿಕವಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡ್ದ. ಅದು ಅವನಿಗೆ ಆತ್ಮ ಸಂಸ್ಕಾರ ಆಯ್ತು, ಮುನಿ ಧರ್ಮದ್ದು. ಈಗ ಅವನು ನಾಟಕದ ಮುನಿ ಅಲ್ಲ, ನಿಜವಾದ ಮುನಿ ಅವನು ಬ್ರಹ್ಮಗುಲಾಲ್. ಈಗ ಬ್ರಹ್ಮಗುಲಾಲ್ ರಾಜನ ಆಸ್ಥಾನಕ್ಕೆ ಮುನಿಯಾಗಿ ಬಂದರು. ಆವಾಗ ರಾಜ ಎದ್ದು ನಿಂತು ನಮಸ್ಕಾರ ಮಾಡ್ದ. ರಾಜನಿಗೆ ಬ್ರಹ್ಮಗುಲಾಲ್ ಬೋಧನೆ ಮಾಡಿದರು. ಆವಾಗ ಅವನಿಗೆ ರಾಜನಿಗೆ ವೈರಾಗ್ಯ ಆಯಿತು. ರಾಜನಿಗೆ ವೈರಾಗ್ಯ ಆಯಿತು. ರಾಜ ಈಗ ದಿಗಂಬರ ಮುನಿ ದೀಕ್ಷೆ ತಗೊಳ್ಳೋದಿಕ್ಕೆ ಬ್ರಹ್ಮಗುಲಾಲ್ನ ಗುರುಗಳ ಹತ್ರನೇ ಹೋದ. ರಾಜನಿಗೆ ದೀಕ್ಷೆ ಆಯಿತು. ರಾಜ ಈಗ ದಿಗಂಬರ ಮುನಿಯಾಗಿ ಆಚರಣೆ ಪಾಲನೆ ಮಾಡ್ತಾ ಇದ್ದಾರೆ. ಆವಾಗ ಬ್ರಹ್ಮಗುಲಾಲ್ನಿಗೆ ರಾಜ ಅಂದ್ರೆ ರಾಜಮುನಿ, ಹೊಸ ಮುನಿ ನಮಸ್ಕಾರ ಮಾಡಿ ಹೇಳಿದ್ರು, ಬ್ರಹ್ಮಗುಲಾಲ್, ನಾನು ರಾಜ್ಯ ಬಿಡಬೇಕಿದ್ರೆ ನಿನಗೆ ಅರ್ಧ ರಾಜ್ಯವನ್ನ ಕೊಡ್ತೀನಿ ಅಂತ ಹೇಳಿದ್ದೆ, ನೀನು ಹೋಗು, ಇನ್ನು ಬಟ್ಟೆ ಹಾಕೊಂಡು ನೀನು ನಿನ್ನ ರಾಜ್ಯವನ್ನ ನೀನು ಅನುಭವಿಸು, ನನಗೆ ವೈರಾಗ್ಯ ಆಗಿದೆ, ನಾನಿನ್ನು ಮುನಿವ್ರತವನ್ನ ಪಾಲನೆ ಮಾಡಿ ಮೋಕ್ಷಕ್ಕೆ ಹೋಗ್ತೀನಿ ಅಂತ ರಾಜ ಹೇಳ್ದ. ಆವಾಗ ಬ್ರಹ್ಮಗುಲಾಲ್ ಹೇಳಿದ್ರು, ರಾಜ, ನಟನೆಗೋಸ್ಕರ ನಾನು ದಿಗಂಬರ ಮುನಿ ವೇಷವನ್ನ ಧಾರಣೆ ಮಾಡಿಲ್ಲ, ಮಾಡೋದಿಕ್ಕೆ ಅದು ಬರುವುದೂ ಇಲ್ಲ. ಅದೇನಿದ್ರು ನಾನು ನಿಜವಾಗಿ ಮಾಡಿದ್ದೀನಿ, ನಾನು ನಿಜವಾದ ಮುನಿ ಇದ್ದೀನಿ. ನನಗೆ ಇಲ್ಲಿ ಒಂದು ಪರಮಾಣುವಿನ ಮೇಲೆ ಕೂಡ ಯಾವುದೇ ರೀತಿ ರಾಗ ದ್ವೇಷ ಮೋಹ ಇಲ್ಲ ಅಂತ ಹೇಳಿ ಬ್ರಹ್ಮ ಗುಮ ಗುಲಾಲ್ ನಿಜವಾದ ಮುನಿಯಾಗಿ ನಿಜವಾದ ಮುನಿ ಧರ್ಮವನ್ನ ಪಾಲನೆ ಮಾಡಿದ್ರು ಬ್ರಹ್ಮಗುಲಾಲ್. ಇದು ನಿಜವಾದ ಮುನಿಧರ್ಮ. ಮುನಿ ವೇಷವನ್ನು ಆದ್ರಿಂದ ಸಾಕಷ್ಟು ಗುರುಗಳು ಮುನಿ ವೇಷ ಹಾಕಿ ಸಣ್ಣ ಸಣ್ಣ ಮಕ್ಕಳಿಗೆ ನಾಟಕ ಮಾಡೋದು ಕೂಡ ನಿಷೇಧ ಮಾಡಿದ್ದಾರೆ. ಇದು ಸತ್ಯ ಇದೆ. ಇದನ್ನು ತಾವೆಲ್ಲರೂ ಪಾಲನೆ ಮಾಡಿದ್ರೆ ಬಹಳ ಒಳ್ಳೆಯದು. ಯಾಕೆಂದ್ರೆ ಮುನಿ ವೇಷವನ್ನು ಹಾಕಿಕೊಂಡು ನಾಟಕ ಮಾಡೋದಕ್ಕೆ ಬರುವುದಿಲ್ಲ.